ಆ ಕ್ಯಾಂಪಸ್ನ ತುಂಬ ಕನ್ನಡದ ಕಂಪು ಪಸರಿಸಿತ್ತು. ಎಲ್ಲೆಲ್ಲೂ ಕನ್ನಡದ ಬಾವುಟಗಳು ರಾರಾಜಿಸುತ್ತಿದ್ದವು. ವಿದ್ಯಾರ್ಥಿನಿಯರು ಜೀನ್ಸ್, ಚೂಡಿದಾರದ ಬದಲು ಸೀರೆ ತೊಟ್ಟು ಕಂಗೊಳಿಸಿದರೆ, ಹುಡುಗರು ಪಂಚೆ ಶರ್ಟು ತೊಟ್ಟು ಸಂಭ್ರಮಿಸಿದರಲ್ಲದೆ ವಿವಿಧ ಕಲಾಕೃತಿಗಳ ಮೆರವಣಿಗೆಯು ಕನ್ನಡ ರಾಜ್ಯೋತ್ಸವಕ್ಕೆ ಮೆರುಗು ತಂದಿತು. ಹಾಗಿದ್ರೆ ಕನ್ನಡ ರಾಜ್ಯೋತ್ಸವದ ಕಲರವ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ನವದುರ್ಗಿಯರ ಅವತಾರದಲ್ಲಿ ಮಿಂಚಿದ ವಿದ್ಯಾರ್ಥಿನಿಯರು. ಕಾಲೇಜಿನಲ್ಲಿ ಕನ್ನಡದ ಕಲರವವನ್ನು ಹೆಚ್ಚಿಸಿದ ವಿದ್ಯಾರ್ಥಿಗಳು. ಜಿಎಂಐಟಿ ಕಾಲೇಜಿನಲ್ಲಿ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಹೀಗೆ ಕಾಲೇಜ್ ಕ್ಯಾಂಪಸ್ನಲ್ಲಿ ಕಲರ್ ಕಲರ್ ಸೀರೆಯಲ್ಲಿ ಮಿಂಚುತ್ತಿರುವ ವಿದ್ಯಾರ್ಥಿನಿಯರು, ನಾವೇನು ಕಡಿಮೆ ಇಲ್ಲ ಎಂದು ಪಂಚೆ ಶಲ್ಯ ತೊಟ್ಟು ಕಂಗೊಳಿಸುತ್ತಿರುವ ವಿದ್ಯಾರ್ಥಿಗಳು, ಟಪ್ಪಾಂಗುಚ್ಚಿ ಸ್ಟೆಪ್ ಹಾಕ್ತಾ ಸಖತ್ ಎಂಜಾಯ್ ಮಾಡುತ್ತಿರುವ ವಿದ್ಯಾರ್ಥಿಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere ಜಿಎಂಐಟಿ ಕಾಲೇಜಿನಲ್ಲಿ. ಹೌದು, ಜಿಎಂಐಟಿ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಸಾಂಸ್ಕೃತಿಕ ದಿನಾಚರಣೆಯನ್ನ ಇಂದು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿದಿನ ಕ್ಲಾಸ್ ಪಾಠ ಎಂದು ಬ್ಯುಸಿಯಾಗಿದ್ದ ವಿದ್ಯಾರ್ಥಿಗಳೆಲ್ಲ ಕನ್ನಡಮ್ಮನನ್ನ ಆರಾಧಿಸುವ ಮೂಲಕ ಕ್ಯಾಂಪಸ್ ತುಂಬ ಕನ್ನಡದ ಕಂಪು ಬೀರುವ ಕೆಲಸ ಮಾಡಿದರು. ವಿದ್ಯಾರ್ಥಿನಿಯರು ತಲೆ ಮೇಲೆ ಬಿಂದಿಗೆ ಹೊತ್ತು ಸಾಗಿದರೆ, ಟ್ರ್ಯಾಕ್ಟರ್ಗಳಲ್ಲಿ ಭಾರತ ಮಾತೆ, ಅಕ್ಕ ಮಹಾದೇವಿ, ಬಸವಣ್ಣ, ದರಾ ಬೇಂದ್ರೆ ಸೇರಿದಂತೆ ಕನ್ನಡದ ಪ್ರಮುಖ ಕವಿಗಳ ವೇಷಭೂಷಣದಲ್ಲಿ ವಿದ್ಯಾರ್ಥಿಗಳು ಮಿಂಚಿದರು. ಇನ್ನು ಬೀಸೋ ಕಲ್ಲು ಒನಕೆ ಹಿಡಿದು ವಿದ್ಯಾರ್ಥಿನಿಯರು ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯನ್ನ ಮೆರೆಯುತ್ತಾ ಸಖತ್ ಎಂಜಾಯ್ ಮಾಡಿದರು. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಎತ್ನಿಕ್ ಡೇ ಆಯೋಜಿಸಿದ್ದು, ವಿದ್ಯಾರ್ಥಿಗಳು ಕುಣಿದು ಕುಪ್ಪಳಿಸಿದರು.
ಇದು ನಮ್ಮಲ್ಲಿ ವರ್ಷ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಿದ್ದ ಪ್ರೋಗ್ರಾಮು. ಈ ಸಲ ರಾಜ್ಯೋತ್ಸವದ್ದು ಅಂತೇಳಿ 15, 16ನೇ ತಾರೀಕನ್ನು ಒಂದು ಪ್ಲ್ಯಾನ್ ಮಾಡಿ ಯೂನಿವರ್ಸಿಟಿಯ ಎಲ್ಲ ವಿಭಾಗದವರು, ಎಲ್ಲ ಕಾಲೇಜ್ಗಳು ಎಲ್ಲ ಸೇರಿ ಇದೊಂದು ಆಚರಣೆಯನ್ನು ಮಾಡಿದ್ದಾರೆ. ಹುಡುಗರು ಎಲ್ಲ, ವಿದ್ಯಾರ್ಥಿಗಳು ಎಲ್ಲ ಥರದಲ್ಲಿ ಭಾಗವಹಿಸಿದ್ದಾರೆ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. Thank you.
ಎಲ್ರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಈ GMIT ಕ್ಯಾಂಪಸ್ಸಲ್ಲಿ ಪ್ರತಿ ವರ್ಷ ಒಂದು ಕನ್ನಡದ ಸೊಬಗಿನ ಬಗ್ಗೆ ಒಂದು ನಾಣ್ಣುಡಿಯಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ. ಈ ಸರಿ ಒಂದು ಸ್ಪೆಷಲ್ ಏನಪ್ಪ ಅಂದರೆ, ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಈ ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಉತ್ಸುಕತೆಯಿಂದ ಭಾಗವಹಿಸುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ರೀತಿಯ ನಾನಾ ವಿಧವಾದ ಒಂದು ಹಾಡಿನ ಮೂಲಕ, ನೃತ್ಯದ ಮೂಲಕ ಕಲೆ ಮತ್ತು ಸಂಸ್ಕೃತಿ, ಕನ್ನಡದ ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆ ಹೆಮ್ಮೆಯಾಗಿ ಬಹು ಚೆನ್ನಾಗಿ ಎಲ್ಲರೂ ಕೂಡ ಭಾಗವಹಿಸುತ್ತಾರೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೇವೆ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಕ್ಕಂಥ ಎತ್ನಿಕ್ ಡೇನು ಇದ್ರ ಜೊತೆಗೆ ವಿಲೀನಗೊಳಿಸಿ ಇನ್ನೂ ಹೆಚ್ಚು ರಂಗು ಬಂದಿದೆ. ಪ್ರತಿ ವಿಭಾಗದಿಂದ ಒಂದೊಂದು ತಂಡ ಸಪರೇಟಾಗಿ ಅವರವರವಾದ ಒಂದು ಥೀಮು, ಕನ್ನಡದ ಏನು ಹಳೆಯ ಶೈಲಿ ಬಗ್ಗೆ, ಚಿತ್ರರಂಗದ ಬಗ್ಗೆ, ಸಾಹಿತಿಗಳ ಬಗ್ಗೆ, ಈ ಥರ ಪ್ರತಿಯೊಂದು ವಿಭಾಗವು ಒಂದೊಂದು ಟ್ಯಾಬ್ಲೋ ಮಾಡ್ಕೊಂಡು ಅದಕ್ಕೆ ಸರಿಯಾಗಿ ಡ್ರೆಸ್ ಮಾಡ್ಕೊಂಡು ವೇಷಭೂಷಣಗಳು ಮಾಡ್ಕೊಂಡು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಉತ್ಸಾಹದಿಂದ ಏನು ಭಾಗವಹಿಸಿದಾಗ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮೆಲ್ಲ GM institute of technology GM ವಿಶ್ವವಿದ್ಯಾಲಯದ ಪರವಾಗಿ ತುಂಬ ಹೃದಯದ ಸ್ವಾಗತ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿನ ನಾವು GM ಯೂನಿವರ್ಸಿಟಿಯಲ್ಲಿ ಇದೊಂದು ಕನ್ನಡ ಕಲಾ ವೈಭವ ಅಂತಕ್ಕಂಥ ಒಂದು ಈವೆಂಟನ್ನು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಕ್ಯಾಂಪಸ್ನಲ್ಲಿ ಒಟ್ಟು 8,000 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಬಹಳ ಉತ್ಸಾಹಕರಿಂದ ತುಂಬ ಸಂತೋಷದಿಂದ ಎಲ್ಲ ಪಾಲ್ಗೊಂಡಿದ್ದಾರೆ. ನೀವೇ ನೋಡ್ತಾ ಇದ್ದೀರ, ಎಲ್ಲ ಥರದ ವೇಷಭೂಷೆಗಳನ್ನೆಲ್ಲ ತೊಟ್ಟು ಭಾಳ ಸಂತೋಷದಿಂದ ಎಲ್ಲ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ಒಬ್ಬ ಫ್ಯಾಕಲ್ಟಿ ಆಗಿಬಿಟ್ಟು ನಾನು ಕೂಡ ಈ ಥರದ ಒಂದು ವೇಷ, ಅಂದರೆ ಕೃಷ್ಣದೇವರಾಯನ ಒಂದು ವೇಷದಲ್ಲಿ ಇವತ್ತು ಬಂದಿದ್ದೀನಿ. ನನಗೂ ಕೂಡ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ವಿದ್ಯಾರ್ಥಿಗಳ ಜೊತೆಗೆ ನಿಮಗೆ ಗೊತ್ತಿದೆ, ವಿದ್ಯಾರ್ಥಿಗಳು ಯಾವಾಗ ನೋಡಿದ್ರು ಕೂಡ ಅವರು ಅಕಾಡೆಮಿಕ್ಸ್ ಅಂದರೆ ಓದು ಅದು ಇದರಲ್ಲೇ ಇರ್ತಾರೆ. ಬಟ್ ಈ ಥರದೊಂದು ಕರ್ನಾಟಕ ರಾಜ್ಯೋತ್ಸವದ ಟೈಮಲ್ಲಿ ಈ ಥರದೊಂದು ಕನ್ನಡ ಕಲಾ ವೈಭವ ಅಂತಕ್ಕಂಥದ್ದೊಂದು ಇವೆಂಟ್ ಮಾಡಿದ್ರಿಂದ ಎಲ್ಲರೂ ಕೂಡ ಸಂತೋಷದಿಂದ ಪಾಲ್ಗೊಂಡಿದ್ದಾರೆ. ಹಾಗೆ ಫ್ಯಾಕಲ್ಟಿಗಳು ಕೂಡ ಪಾಲ್ಗೊಂಡಿದ್ದಾರೆ. ತುಂಬ ಹರ್ಷ ಆಗ್ತಾ ಇದೆ, ತುಂಬ ಸಂತೋಷ ಆಗ್ತದೆ. Thank you.
ಪ್ರತಿಯೊಂದು ವಿಭಾಗಕ್ಕೂ ಒಂದೊಂದು ಥೀಮ್ ನೀಡಲಾಗಿತ್ತು. ವೀರಗಾಸೆ, ಡೊಳ್ಳು ಕುಣಿತ, ಕಂಸಾಳೆ ಸೇರಿದಂತೆ ವಿವಿಧ ಕಲಾಕೃತಿಗಳನ್ನ ವಿದ್ಯಾರ್ಥಿಗಳು ಪ್ರದರ್ಶಿಸುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನ ಸಂಭ್ರಮಿಸಿದರು. ಇನ್ನು ನವದುರ್ಗೆಯರ ಅವತಾರದಲ್ಲಿ ವಿದ್ಯಾರ್ಥಿಗಳು ಕಂಗೊಳಿಸುತ್ತಿರುವುದು ವಿಶೇಷವಾಗಿತ್ತು. ಕನ್ನಡದ ಮೇರುನಟರಾದ ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರದ ಕಟೌಟ್, ದಸರಾ ಅಂಬಾರಿ ಸೇರಿದಂತೆ ಹಲವಾರು ಕನ್ನಡದ ಕಲಾಕೃತಿಗಳನ್ನ ಮೆರವಣಿಗೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿದ್ದು ತುಂಬಾ ಸಂತೋಷವಾಗಿದೆ. ಈ ರೀತಿಯ ಕಾರ್ಯಕ್ರಮದಿಂದ ನಮ್ಮ ಸಂಸ್ಕೃತಿ ಮತ್ತು ಕನ್ನಡದ ಬಗ್ಗೆ ಅಭಿಮಾನ ಹೆಚ್ಚಾಗುತ್ತದೆ ಎನ್ನುತ್ತಾರೆ ವಿದ್ಯಾರ್ಥಿಗಳು.
ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಿಸ್ತಿದ್ದಾರೆ, ತುಂಬ ಖುಷಿ ಆಗ್ತಿದೆ. ದಿನ ಕಾಲೇಜು ಅದೆಲ್ಲ ಇದು ಆಗ್ತಿತ್ತು, ಇವತ್ತೊಂಥರ ಸ್ಪೆಷಲಾಗಿ ಫೀಲ್ ಆಗ್ತಿದೆ. ಫುಲ್ ಡ್ಯಾನ್ಸ್ ಎಲ್ಲ ಇವತ್ತು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀವಿ ಎಲ್ಲರೂ. ಇದು ಒಂಥರ ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು ನಮಗೆ ಕಾಲೇಜ್. ದಿನ ಸ್ಯಾರಿ ಉಡೋಕ್ಕಾಗಲ್ಲ, ಇವತ್ತು ಸ್ಯಾರಿ ಉಟ್ಟು ಎಲ್ಲರೂ ಫುಲ್ ಸೂಪರಾಗಿ ಕಾಣ್ತಿದ್ದಾರೆ. ಹುಡುಗ ಹುಡುಗಿರು ಮಸ್ತ್ ಕಾಣ್ತಿದ್ದಾರೆ. ಎಲ್ಲ ಒಂಥರ ಕಾಲೇಜ್ಗೆ ಒಂಥರ ಕಲೆ ಬಂದಿದೆ, ಮಸ್ತಾಗಿ ಕಾಣ್ತಿದ್ದೀವಿ ಎಲ್ಲರೂ. ತುಂಬ ಖುಷಿ ಆಗ್ತಿದೆ ಆಯಿತು.
ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಬರೀ ಕಾಲೇಜು ಮತ್ತು ಕ್ಯಾಂಟೀನಲ್ಲಿ ಬರೀ ಓಡಾಡೋದು. ಇವತ್ತು ಈ ದಿನ ಎಲ್ಲರೂ ಸ್ಯಾರಿಯನ್ನು ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಬಂದಿದ್ದೇವೆ. ತುಂಬ ಖುಷಿ ಆಗುತ್ತಿದೆ.
ಕಲಾವೈಭವ ಇತ್ತು ಇವತ್ತು ಕಾಲೇಜಲ್ಲಿ. ಬ್ರಾಂಚ್ ವೈಸ್ ಎಲ್ಲ ಫಂಕ್ಷನ್ ಮಾಡ್ತಿದ್ದಾರೆ ಇಲ್ಲಿ. ಆ್ಯಂಡ್ ಎಲೆಕ್ಟ್ರಿಕಲ್ ಬ್ರಾಂಚ್ ಅದು ತುಂಬ ಚೆನ್ನಾಗಾಯ್ತು. ಎಲ್ಲರೂ ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ವಿ ಅಷ್ಟೇ. ಫಸ್ಟ್ ಟೈಮ್ ನೋಡ್ತಿರೋದು, ಈ ಥರ ಫಂಕ್ಷನ್ ಆಗ್ತಿರೋದು ಫಸ್ಟ್ ಟೈಮ್ ಕಾಲೇಜಲ್ಲಿ. ಸೊ ಫುಲ್ ಚೆನ್ನಾಗಿ ಅನಿಸ್ತಿದೆ.
ಇವತ್ತು ನಮ್ಮ ಕಾಲೇಜಲ್ಲಿ ನಡೆಯೋದು ಎಥ್ನಿಕ್ ಡೇ ಅಂತ. Like theme wise, theme wise ಒಂದೊಂದು ಬ್ರ್ಯಾಂಚಿಂದ ಥೀಮ್ ವೈಸ್ ಮಾಡಬೇಕಂತ ಎಲ್ಲ ಪ್ಲ್ಯಾನ್ ಇತ್ತು. ಸೊ ನಮ್ದು ಬಂದುಬಿಟ್ಟು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟಿಂದ ಒಂದು ಕರ್ನಾಟಕ ರಾಜ್ಯೋತ್ಸವ ಪ್ಲಸ್ ಎಥ್ನಿಕ್ ಡೇ ಎರಡೂ ಕೂಡ ಸೆಲೆಬ್ರೇಟ್ ಮಾಡ್ತಿದೆ ಇವತ್ತು. ಮತ್ತು ಕೊಡಗು ಸ್ಟೈಲು, ಗರ್ಲ್ಸ್ ಎಲ್ಲ ಬಂದ್ಬಿಟ್ಟು ಸ್ಯಾರಿ ಎಲ್ಲ ಹಾಕೊಂಡಿದ್ದಾರೆ, ಬಾಯ್ಸು ಪಂಚೆ ಧೋತಿ ಇವೆಲ್ಲ ಹಾಕೊಂಡಿದ್ದಾರೆ. ಮತ್ತು ಒಂದೊಂದು ಥೀಮ್ಸು ಹುಬ್ಬಳ್ಳಿ ಮಂದಿ ಆ ಥರ ಎಲ್ಲ ಮಾಡಿದ್ದಾರೆ, ಥೀಮ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇದು JMIT ನಮ್ಮ ಕಾಲೇಜು. ದಿನ ರೆಗ್ಯುಲರ್ ಆಗಿ ಬರ್ತಾ ಇದ್ವಿ ನಾವು, ಬಟ್ ಇವತ್ತು ಫುಲ್ ಎಲ್ಲರೂ ಚಕ್ಮಕ್ ಚಕ್ಮಕ್ ಅಂತ ಇದ್ದಾರೆ. ನಾನು ಎಕ್ಸ್ಪೆಷಲಿ ಆ್ಯಂಡ್ ನಮ್ದೆಲ್ಲ ಟೀಮ್ ಅವರು ಕೊಡಗು ಸ್ಟೈಲ್ ಹಾಕೊಂಡಿದ್ದೀವಿ. ಆ್ಯಂಡ್ ಎವ್ರಿಬಡಿ ಸ್ಪಾರ್ಕಿಂಗ್, ತುಂಬ ಖುಷಿ ಆಗ್ತಾ ಇದೆ ನಮಗೆ. ಇವತ್ತು ಕನ್ನಡ ರಾಜ್ಯೋತ್ಸವ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಾವು ಕನ್ನಡನ ಇನ್ನೂ ಬೆಳೆಸಬೇಕು, ಉಳಿಸ್ಬೇಕು. Thank you.
Actually Coorg ಸ್ಟೈಲಲ್ಲಿ ಉಟ್ಕೋಬೇಕಂತ ತುಂಬ ಆಸೆ ಇತ್ತು. ಫಸ್ಟ್ ಟೈಮ್ ಉಟ್ಕೊಂಡಿರೋದು. ಆಮೇಲೆ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಸೊ ಇದರಿಂದ ನೋಡ್ಬೋದು ನಾವು ಹೆಂಗೆ ನಾವು ಕನ್ನಡನ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ, ಹೆಂಗೆ ನಾವು ಕನ್ನಡ ಅನ್ನೋದನ್ನು ಎಷ್ಟು ಮೆಚ್ಚಿಸ್ತೀವಿ, ಎಷ್ಟು ಬೆಳೆಸ್ತೀವಿ ಅಂತ ಇದರಿಂದನೇ ನೋಡ್ಬೋದು. ಎಲ್ಲರೂ ಕನ್ನಡ ಮಾತಾಡಿ, ಕನ್ನಡ ಉಳಿಸಿ. Thank you.
ನಾವು ಸ್ಕಂದ ಮಾತೆ ಪಾರ್ಟ್ ಮಾಡ್ತಿದ್ದೀವಿ, ನವದುರ್ಗೆಯರ್ದು. ನಾವೆಲ್ಲ ಇದು ಸ್ಪೆಷಲ್ ಅನಿಸ್ತು. ನವದುರ್ಗೆಯರ್ದು ಅಂದರೆ ದೇವಿ ಅವತಾರದ ಬಗ್ಗೆ ಹೇಳೋದು, ಅದಕ್ಕೆ ಮಾಡ್ತೀವಿ.
ಕನ್ನಡ ರಾಜ್ಯೋತ್ಸವ ಇದೆ ನಮ್ಮ ಕಾಲೇಜಲ್ಲಿ. ಡೈಲಿ ನಮ್ಮ ಕಾಲೇಜಲ್ಲಿ ಯೂನಿಫಾರ್ಮ್ ಹಾಕೊಂಬರ್ತಿದ್ವಿ. ಒಂದು ಸ್ಪೆಷಲ್ ಡೇ ಇರಲಿ ಅಂತೇಳಿ ಈ ಥರ ಡ್ರೆಸ್ ಹಾಕಿದ್ದೀವಿ. ತುಂಬ ಸ್ಪೆಷಲ್ ಅನ್ನಿಸ್ತಿದೆ ಕನ್ನಡ ರಾಜ್ಯೋತ್ಸವ. ಭುವನೇಶ್ವರಿ ದೇವಿ ಪಾರ್ಟ್ ಮಾಡ್ತಿದ್ದೀನಿ ನಾನು.
ಇವತ್ತು ನಮ್ಮ ಕಾಲೇಜಿನಲ್ಲಿ ಎತ್ನಿಕ್ ಡೇ ಮಾಡ್ತಾ ಇದ್ದಾರೆ. ತುಂಬ ಸ್ಪೆಷಲ್ ಆಗಿದೆ. ಪ್ರತಿಯೊಂದು ಬ್ರಾಂಚಿಂದನೂ ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ಲರೂ ಡ್ಯಾನ್ಸ್, ನೆಕ್ಸ್ಟ್ ಡ್ಯಾನ್ಸ್ ಇದೆ. ಎಲ್ಲರೂ ಒಂದೊಂದು ದೇವಿ ಪಾತ್ರ ಎಲ್ಲ ಹಾಕಿದ್ದಾರೆ. ನಾವು ಮಹಾಗೌರಿ ಪಾತ್ರ ಹಾಕಿದ್ದೀವಿ ನಮ್ಮದು ಬ್ರಾಂಚಿಂದ. ಪ್ರತಿಯೊಂದು ಬ್ರಾಂಚಿಂದನೂ ಒಂದೊಂದು ಥರ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ವರ್ಷವೂ ಇದೇ ರೀತಿ ಇರುತ್ತೆ.
ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ಸೊ ಪ್ರತಿಯೊಂದು ಬ್ರಾಂಚಲ್ಲಿ ಒಂದೊಂದು ಥರ ಎಲ್ಲ ಮಾಡ್ತಿದ್ದಾರೆ. BTech ನಮ್ಮ ಬ್ರಾಂಚಿನಲ್ಲಿ ನಾವು ಹಲವಾರು ಥರ ಎಲ್ಲ ಮಾಡ್ತಾ ಇದ್ದೀವಿ, ಪಾರ್ಟಿಸಿಪೇಟ್ ಹಾಕಿದ್ದೀವಿ. ನಾವು ದಸರಾ ಹಬ್ಬದ್ದು ನವದುರ್ಗಿಯರ ಪಾತ್ರ ಹಾಕಿದ್ದೀವಿ. ಪ್ರತಿಯೊಬ್ಬರು ಪ್ರತಿಯೊಂದು ಬ್ರಾಂಚಲ್ಲಿ ಕೂಡ ಎಲ್ಲ ಥರನೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಎತ್ನಿಕ್ ಡೇ ಇರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಾ ಇದೆ. Thank you.
ಒಟ್ಟಿನಲ್ಲಿ ಜಿಎಂಐಟಿ ಕಾಲೇಜಿನಲ್ಲಿ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ ಸಾಂಸ್ಕೃತಿಕ ದಿನಾಚರಣೆಯಲ್ಲಿ ವಿದ್ಯಾರ್ಥಿಗಳು ಸಖತ್ ಎಂಜಾಯ್ ಮಾಡಿದರಲ್ಲದೆ ಕನ್ನಡದ ಕಂಪು ಬೀರುವ ಕೆಲಸ ಮಾಡಿದ್ದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.